ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಎರಡು. ತಂದೆ ತಿಳಿಸುತ್ತಾರೆ, ಈ ಹೊಸ ವರ್ಷದಲ್ಲಿ ಸರ್ವ ಖಜಾನೆಗಳನ್ನು ಸಫಲ ಮಾಡಿಕೊಂಡು ಸಫಲತಾ ಮೂರ್ತಿಯಾಗುವ ವಿಶೇಷತೆಯನ್ನು ತೋರಿಸಿರಿ. ಇಂದು ನವಯುಗ ರಚಯಿತ ನವಜೀವನದಾತ ಬಾಪ್ದಾದ ನವವರ್ಷವನ್ನು ಆಚರಿಸಲು ಬಂದಿದ್ದಾರೆ. ತಾವೆಲ್ಲರೂ ಸಹ ನವವರ್ಷವನ್ನು ಆಚರಿಸಲು ಬಂದಿದ್ದೀರೋ ಅಥವಾ ನವಯುಗವನ್ನು ಆಚರಿಸಲು ಬಂದಿದ್ದೀರೋ? ನವವರ್ಷವನ್ನಂತೂ ಎಲ್ಲರೂ ಆಚರಿಸುತ್ತಾರೆ, ಆದರೆ ತಾವೆಲ್ಲರೂ ನವಜೀವನ, ನವಯುಗ, ನವವರ್ಷ ಮೂರನ್ನು ಆಚರಿಸುತ್ತಿದ್ದೀರಾ. ಬಾಬ್ದಾದರವರು ಸಹ ತ್ರಿಮೂರ್ತಿ ಶುಭಾಶಯಗಳನ್ನ ಕೊಡುತ್ತಾರೆ. ಮೂರಕ್ಕೂ ಶುಭಾಶಯಗಳು. ನವವರ್ಷದಲ್ಲಿ ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ಶುಭಾಶಯ ಕೊಡುತ್ತಾರೆ. ಜೊತೆಯಲ್ಲಿ ಒಂದಲ್ಲ ಒಂದು ಉಡುಗೊರೆಯನ್ನ ಕೊಡುತ್ತಾರೆ. ಉಡುಗೊರೆ ಕೊಡ್ತಾರೆ ಅಲ್ವಾ? ಆದ್ರೆ ಬಾಪ್ದಾದ ತಮ್ಮೆಲ್ಲರಿಗೂ ಯಾವ ಉಡುಗೊರೆ ಕೊಟ್ಟಿದ್ದಾರೆ? ಸುವರ್ಣ ಪ್ರಪಂಚದ ಉಡುಗೊರೆಯನ್ನ ಕೊಟ್ಟಿದ್ದಾರೆ. ಎಲ್ಲರಿಗೂ ಸುವರ್ಣ ಯುಗದ ಉಡುಗೊರೆ ಸಿಕ್ಕಿದೆ ಅಲ್ವಾ? ಯಾವ ಚಿನ್ನದ ಪ್ರಪಂಚದಲ್ಲಿ ನವಯುಗದಲ್ಲಿ ಸರ್ವ ಪ್ರಾಪ್ತಿಗಳೂ ಇದೆ. ನೆನಪಿದೆಯಾ ತಮ್ಮ ರಾಜ್ಯ? ಯಾವುದೇ ಅಪ್ರಾಪ್ತಿಯ ಹೆಸರು ಗುರುತು ಇರುವುದಿಲ್ಲ. ಅಂತಹ ಉಡುಗೊರೆಯನ್ನ ಬಾಪ್ದಾದರವರ ವಿನಃ ಮತ್ಯಾರೂ ಕೊಡಲು ಸಾಧ್ಯವಿಲ್ಲ. ಪೂರ್ತಿ ವಿಶ್ವದಲ್ಲಿ ಒಂದು ವೇಳೆ ಯಾರೇ ಎಷ್ಟು ದೊಡ್ಡದಕ್ಕಿಂತ ದೊಡ್ಡ ಉಡುಗೊರೆ ಕೊಟ್ಟರೂ ಸಹ ಏನ್ ಕೊಡ್ತಾರೆ? ದೊಡ್ಡದಕ್ಕಿಂತ ದೊಡ್ಡ ಕಿರೀಟ ಅಥವಾ ಸಿಂಹಾಸನ ಕೊಡ್ತಾರೆ. ಯಾವಾಗ ಸ್ಥಾಪನೆ ಆಯಿತು, ಮುಂದೆ ಕುಳಿತಿರುವಂತಹವರು ಸ್ಥಾಪನೆ ಮಾಡುವವರು. ಯಾವಾಗ ಸ್ಥಾಪನೆ ಆಯಿತು ಆಗ ಆದಿಯಲ್ಲಿಯೇ ಬ್ರಹ್ಮ ಬಾಬಾ ಮಕ್ಕಳನ್ನು ಕೇಳುತ್ತಿದ್ದರು, ಒಂದು ವೇಳೆ ನಿಮಗೆ ಈ ಕಾಲದ ಯಾವುದೇ ರಾಣಿ ಕಿರೀಟ ಅಥವಾ ಸಿಂಹಾಸನ ಕೊಟ್ರೆ ನೀವು ಹೋಗ್ತೀರಾ? ನೆನಪಿದೆ ಅಲ್ವಾ ಅಂತಾರೆ ಬಾಬಾ. ಆಗ ಮಕ್ಕಳು ಹೇಳುತ್ತಿದ್ದರು, ಈ ಕಿರೀಟ ಮತ್ತು ಸಿಂಹಾಸನವನ್ನು ಏನು ಮಾಡುವುದು? ಯಾವಾಗ ತಂದೆ ಸಿಕ್ಕಿದ್ದಾರೆ ಅಂದಾಗ ಇದೆಲ್ಲವೂ ಏನಿದೆ? ಈ ಚಿನ್ನದ ಪ್ರಪಂಚದ ಉಡುಗೊರೆಯ ಮುಂದೆ ಯಾವುದೇ ಉಡುಗೊರೆ ದೊಡ್ಡದನಿಸುವುದಿಲ್ಲ. ಕೆಲವು ಮಕ್ಕಳು ಕೇಳ್ತಾರೆ, ಅಲ್ಲಿ ಏನೇನು ಪ್ರಾಪ್ತಿ ಆಗತ್ತೆ ಅಂತ. ಬಾಬಾ ಹೇಳ್ತಾರೆ, ಪ್ರಾಪ್ತಿಗಳ ಲಿಸ್ಟ್ ಅಂತೂ ಬಹಳ ಉದ್ದವಾಗಿ ಇದೆ, ಆದ್ರೆ ಸಾರ ರೂಪದಲ್ಲಿ ಏನ್ ಹೇಳೋದು? ಅಪ್ರಾಪ್ತಿ ಯಾವ ವಸ್ತುವು ಅಲ್ಲಿ ಇರುವುದಿಲ್ಲ.
ನಿಮ್ಮ ಜೀವನದಲ್ಲಿ ಬೇಕು ಅನ್ನುವಂತಹದ್ದು ಯಾವುದು ಇರೋದಿಲ್ಲ, ಎಲ್ಲ ಪ್ರಾಪ್ತಿಗಳು ಇರುತ್ತದೆ. ಅಂತಹ ಸುವರ್ಣ ಉಡುಗೊರೆಯ ಅಧಿಕಾರಿ ಆತ್ಮರಾಗಿದ್ದೀರಾ. ಅಧಿಕಾರಿಗಳಲ್ವಾ? ಡಬಲ್ ವಿದೇಶಿಯರು ಅಧಿಕಾರಿಗಳಾಗಿದ್ದೀರಾ. ಎಲ್ಲರೂ ಕೈಯಾಡಿಸಿದ್ರು, ಎಲ್ಲರೂ ರಾಜ ಆಗ್ತೀರಾ ಅಂದಾಗ ಇಷ್ಟು ಸಿಂಹಾಸನಗಳು ತಯಾರು ಮಾಡಬೇಕಾಗತ್ತೆ. ಬಾಪ್ದಾದ ಹೇಳುತ್ತಾರೆ, ಆ ಸಿಂಹಾಸನವಂತೂ ಸಿಂಹಾಸನವಾಗಿದೆ, ಸರ್ವ ಪ್ರಾಪ್ತಿಗಳು ಇದೆ. ಆದ್ರೆ ಈ ಸಂಗಮಯುಗದ ಸ್ವರಾಜ್ಯ ಅದಕ್ಕಿಂತಲೂ ಏನು ಕಡಿಮೆ ಇಲ್ಲ. ಈಗಲೂ ರಾಜರಾಗಿದ್ದೀರಾ ಅಲ್ವಾ? ಪ್ರಜೆಗಳಾಗಿದ್ದೀರಾ ಅಥವಾ ರಾಯಲ್ ಫ್ಯಾಮಿಲಿಯ ಏನಿದ್ದೀರಾ? ಒಬ್ಬ ತಂದೆಯೇ ಈ ರೀತಿ ಇದ್ದಾರೆ, ನಶೆಯಿಂದ ಹೇಳುತ್ತಾರೆ, ನನ್ನ ಒಂದೊಂದು ಮಗು ರಾಜ ಮಗು ಎಂದು. ರಾಜರಾಗಿದ್ದೀರಾ ಅಲ್ವಾ? ರಾಜಯೋಗಿಗಳ ಅಥವಾ ಪ್ರಜಾಯೋಗಿಗಳ? ಈ ಸಮಯದಲ್ಲಿ ಎಲ್ಲರೂ ಹೃದಯ ಸಿಂಹಾಸನ ಅಧಿಕಾರಿ, ಸ್ವರಾಜ್ಯ ಅಧಿಕಾರಿ, ರಾಜ ಮಕ್ಕಳಾಗಿದ್ದೀರಾ. ಇಷ್ಟು ಆತ್ಮಿಕ ನಶೆ ಇದೆ ಅಲ್ವಾ? ಏಕೆಂದರೆ ಈ ಸಮಯದ ಸ್ವರಾಜ್ಯದಿಂದಲೇ ಭವಿಷ್ಯ ರಾಜ್ಯ ಪ್ರಾಪ್ತವಾಗುವುದು. ಈ ಸಂಗಮ ಯುಗ ಬಹಳ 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 ಅಮೂಲ್ಯ ಶ್ರೇಷ್ಠವಾಗಿದೆ. ಸಂಗಮ ಯುಗವನ್ನು ಬಾಪ್ದಾದ ಮತ್ತು ಎಲ್ಲ ಮಕ್ಕಳು ತಿಳಿದುಕೊಂಡಿದ್ದೀರಾ. ಖುಷಿ ಖುಷಿಯಲ್ಲಿ ಸಂಗಮ ಯುಗಕ್ಕೆ ಹೆಸರೇನ್ ಕೊಡೋದು? ಮೋಜಿನ ಯುಗ ಅಂತ ಕೊಟ್ಟಿದ್ದೀರಾ ಅಲ್ವಾ? ಯಾಕೆ? ಈ ಸಂಗಮದಂತಹ ಮೋಜಿನ ಯುಗ ಪೂರ್ತಿ ಕಲ್ಪದಲ್ಲಿ ಯಾವುದೂ ಇರುವುದಿಲ್ಲ. ಕಾರಣ, ಪರಮಾತ್ಮ ಮಿಲನದ ಮೋಜು ಪೂರ್ತಿ ಕಲ್ಪದಲ್ಲಿ ಈಗಷ್ಟೇ ಸಿಗುವುದು. ಸಂಗಮ ಯುಗದ ಒಂದೊಂದು ದಿನ ಏನಾಗಿದೆ? ಮೋಜೇ ಮೋಜಾಗಿದೆ. ಮೋಜಿದೆ ಅಲ್ವಾ? ಮೋಜಿದೆ ಅಲ್ವಾ? ತಬ್ಬಿಬ್ಬಾಗೋದಿಲ್ಲ ಅಲ್ವಾ? ಪ್ರತಿದಿನ ಉತ್ಸವವಿದೆ. ಏಕೆಂದರೆ ಉತ್ಸಾಹವಿದೆ, ಉಮಂಗವಿದೆ, ಉತ್ಸಾಹವಿದೆ. ನಮ್ಮ ಸರ್ವ ಸಹೋದರ ಸಹೋದರಿಯರಿಗೆ ಪರಂಪಿತ ಪರಮಾತ್ಮನ ಸಂದೇಶ ಸಿಗಲಿ. ಎಲ್ಲರನ್ನ ತಂದೆಯ ಮಕ್ಕಳನ್ನಾಗಿ ಮಾಡಬೇಕು. ಸೇವೆಯ ಉಮಂಗ ಉತ್ಸಾಹ ಇರತ್ತೆ ಅಲ್ವಾ? ಇದು ಮಾಡಬೇಕು, ಅದು ಮಾಡಬೇಕು, ಹಾಗೆ ಮಾಡಬೇಕು, ಈಗ ಮಾಡಬೇಕು, ಪ್ಲ್ಯಾನ್ಸ್ ಮಾಡ್ತಿರ್ತೀರಾ ಅಲ್ವಾ? ಏಕೆಂದರೆ ಏನೆಲ್ಲ ಶ್ರೇಷ್ಠ ಪ್ರಾಪ್ತಿಗಳಾಗತ್ತೆ ಅನ್ಯರಿಗೂ ತಿಳಿಸೋದೇ ಇರಲು ಸಾಧ್ಯವಿಲ್ಲ. ಇದೇ ಸಂಗಮ ಯುಗದ ಪ್ರಾಪ್ತಿ ಸುವರ್ಣ ಪ್ರಪಂಚದಲ್ಲಿಯೂ ಆಗುವುದು. ಈಗಿನ ಪುರುಷಾರ್ಥದ ಪ್ರಾರಬ್ಧ ಭವಿಷ್ಯ ಚಿನ್ನದ ಪ್ರಪಂಚ ಅಂದಾಗ ಸಂಗಮ ಯುಗ ಚೆನ್ನಾಗಿ ಅನ್ಸತ್ತ, ಸತ್ಯಯುಗ ಚೆನ್ನಾಗಿ ಅನ್ಸತ್ತ? ಯಾವ್ದಿಷ್ಟ ಆಗತ್ತೆ? ಏನಿಷ್ಟ ಆಗತ್ತೆ? ಸಂಗಮ ಚೆನ್ನಾಗಿದೆ ಅಲ್ವಾ? ಕೇವಲ ಮಧ್ಯ ಮಧ್ಯದಲ್ಲಿ ಮಾಯೆ ಬರುತ್ತದೆ, ಸ್ವಲ್ಪ ಸ್ವಲ್ಪ ಆಗಾಗ ತಬ್ಬಿಬ್ಬಾಗುತ್ತೀರಾ. ಕೆಲವು ಮಕ್ಕಳು ಸಹಜ ಯೋಗವನ್ನು ಕಷ್ಟದ ಯೋಗವನ್ನಾಗಿ ಮಾಡಿಕೊಳ್ಳುತ್ತಾರೆ. ಆ ರೀತಿ ಇಲ್ಲ, ಕಷ್ಟ ಇಲ್ಲ, ಆದರೆ ಮಾಡಿಕೊಳ್ತಾರೆ. ವಾಸ್ತವದಲ್ಲಿ ಇದು ಬಹಳ ಸಹಜವಾಗಿದೆ. ಕಷ್ಟ ಆಗತ್ತಾ? ಯಾರಿಗೆ ಕಷ್ಟ ಆಗತ್ತೆ ಅವರು ಕೈ ಮೇಲ್ ಮಾಡಿ. ಸದಾ ಅಲ್ಲ, ಆಗಾಗ ಕಷ್ಟ ಆಗತ್ತೆ, ಸಹಜನ.
ಯಾರಿಗೆ ಕಷ್ಟ ಆಗತ್ತೆ, ಯಾರು ಕಷ್ಟದ ಯೋಗಿಗಳಿದ್ದೀರಾ ಅವರು ಕೈ ಮೇಲ್ ಮಾಡಿ. ಮಾತೆಯರು ಕಷ್ಟದ ಯೋಗಿಗಳಾಗಿದ್ದೀರಾ, ಸಹಜ ಯೋಗಿಗಳಾಗಿದ್ದೀರಾ? ಯಾರಾದ್ರೂ ಇದ್ದೀರಾ ಕಷ್ಟದ ಯೋಗಿಗಳು? ಯಾರು ಕೈ ಎತ್ತುತ್ತಾ ಇಲ್ಲ. ಪೂರ್ತಿ ಸಭೆಯಲ್ಲಿ ಕೈ ಎತ್ತಿಸುವುದು ಹೇಗೆ? ಎಲ್ಲ ಮಕ್ಕಳು ನಶೆಯಿಂದ ಹೇಳುತ್ತೀರಾ ನನ್ನ ಬಾಬಾ ಎಂದು. ನನ್ನ ಬಾಬಾ ಅಥವಾ ದಾದಿಯರ ಬಾಬಾನ? ಯಾರ ಬಾಬಾ? ನನ್ನ ಬಾಬಾ ಅಲ್ವಾ? ಪ್ರತಿಯೊಬ್ಬರು ಹೇಳುತ್ತೀರಾ ಮೊದಲು ನನ್ನ ಬಾಬಾ ಎಂದು. ಈ ರೀತಿನೇನಾ? ಈ ಸಿಂಧೀಸ್ ಎಲ್ಲರೂ ಕೊಳುತ್ತಿದ್ದೀರಾ ಅಲ್ವಾ? ನನ್ನ ಬಾಬಾನ ಅಥವಾ ದಾದಿ ಜಾನಕಿಜಿಯವರ ಬಾಬಾನ, ದಾದಿ ಪ್ರಕಾಶ್ಮಣಿಯವರ ಬಾಬಾನ? ಯಾರ ಬಾಬಾ? ನನ್ನವರ. ಪೂರ್ತಿ ದಿನ ಏನ್ ನೆನಪಿರ್ಬೇಕು? ನನ್ನ ಬಾಬಾ. ತಂದೆ ಹೇಳುತ್ತಾರೆ, ಬಹಳ ಸಹಜ ಯುಕ್ತಿ ಇದೆ. ಎಷ್ಟು ಬಾರಿ ನನ್ನ ನನ್ನ ಅಂತ ಹೇಳ್ತೀರಾ, ನನ್ನ ಬಾಬಾ ನನ್ನ ಬಾಬಾ ಎಂದು. ಪೂರ್ತಿ ದಿನದಲ್ಲಿ ಎಷ್ಟು ಬಾರಿ ನನ್ನ ಬಾಬಾ ಎಂಬ ಶಬ್ದ ಹೇಳುತ್ತೀರಾ, ನನ್ನದು ಅಂತ ಹೇಳುತ್ತೀರಾ? ಒಂದ್ ವೇಳೆ ಲೆಕ್ಕ ಮಾಡಿದ್ದೆ ಆದ್ರೆ ಬಹಳ ಬಾರಿ ನನ್ನದು ಎಂಬ ಶಬ್ದವನ್ನ ಹೇಳುತ್ತೀರಾ. ಯಾವಾಗ ನನ್ನದು ಎಂಬ ಶಬ್ದ ಹೇಳುತ್ತೀರಾ ಆಗ ನನ್ನವರು ಯಾರು? ನನ್ನ ಬಾಬಾ. ಕಷ್ಟನ ಕೆಲವೊಮ್ಮೆ ಮರ್ತು ಬಿಡ್ತೀರಾ ಏನು? ಬಾಪ್ದಾದ ಯಾವುದೇ ಹೊಸ ಶಬ್ದವನ್ನ ಕೊಡುತ್ತಿಲ್ಲ, ಸದೈವ ಕಾರ್ಯದಲ್ಲಿ ತರಬಹುದಾಗಿದೆ, ತರುವಂತಹದ್ದಾಗಿದೆ. ನಾನು ಮತ್ತು ನನ್ನದು ಅಂದಾಗ ನಾನು ಯಾರು ಮತ್ತು ನನ್ನವರು ಯಾರು? ಕೆಲವು ಮಕ್ಕಳು ಕಷ್ಟದ ಪುರುಷಾರ್ಥ ಯಾಕೆ ಮಾಡುತ್ತಾರೆ? ಕೇವಲ ಯೋಚಿಸುತ್ತಾರೆ ಬಿಂದು ಸನ್ಮುಖದಲ್ಲಿ ಬರಬೇಕು, ಬಿಂದು ಬಿಂದು ಬಿಂದು, ಮತ್ತು ಬಿಂದು ಜಾರಿ ಹೋಗುತ್ತೆ. ಬಿಂದು ಅಂತೂ ಇದ್ದೇ ಇದ್ದಾರೆ, ಆದ್ರೆ ಯಾವ ಬಿಂದು? ನಾನು ಯಾರಾಗಿದ್ದೇನೆ? ಈ ನನ್ನ ಸ್ವಮಾನದ ಸ್ಮೃತಿಯಲ್ಲಿ ತನ್ನಿ, ಆಗ ರಮಣೀಕ ಪುರುಷಾರ್ಥವಾಗುವುದು. ಕೇವಲ ಜ್ಯೋತಿರ್ಬಿಂದು ಎಂದು ಹೇಳುತ್ತೀರಾ ಅಲ್ವಾ? ಆಗ ಕಷ್ಟ ಆಗ್ಬಿಡತ್ತೆ. ಸಹಜ ಪುರುಷಾರ್ಥ, ಮೋಸಿನ ಪುರುಷಾರ್ಥ ಮಾಡಿರಿ. ಈ ಹೊಸ ವರ್ಷದಲ್ಲಿ ಪುರುಷಾರ್ಥವೂ ಶ್ರೇಷ್ಠವಾಗಿದೆ, ಆದ್ರೆ ಶ್ರೇಷ್ಠತೆಯ ಜೊತೆಗೆ ಮೊದಲು ಸಹಜವಾಗಬೇಕು. ಸಹಜವೂ ಇರಬೇಕು, ಶ್ರೇಷ್ಠವೂ ಇರಬೇಕು. ಸಾಧ್ಯವ? ಎರಡು ಒಟ್ಟೊಟ್ಟಿಗೆ ಆಗತ್ತಾ? ಡಬಲ್ ಫಾರ್ನರ್ಸ್ ಹೇಳಿ ಸಾಧ್ಯವ? ಬಾಪ್ದಾದ ನೋಡ್ತಿದ್ದಾರೆ, ಬಾಬ್ದಾದರವರಂತೂ ಚೆಕ್ ಮಾಡ್ತಿರ್ತಾರೆ ಅಲ್ವಾ? ಅಂದಾಗ ಕಷ್ಟದ ಯೋಗಿಗಳು ಯಾರ್ಯಾರಾಗ್ತೀರಾ? ಸಹಜ ಯೋಗಿಯ ಅರ್ಥ ಈ ರೀತಿ ಅಲ್ಲ, ಸೋಮಾರಿತನದ ಪುರುಷಾರ್ಥ ಇದೆ ಅಂತ ಅಲ್ಲ. ಶ್ರೇಷ್ಠನೂ ಇರಬೇಕು, ಸಹಜನೂ ಇರಬೇಕು. ಅಂದಾಗ ಪಾಂಡವರು ಸಹಜ ಯೋಗಿಗಳ. ಯಾರು ಸಹಜ ಯೋಗಿಗಳಿದ್ದೀರಾ ಅವ್ರ ಕೈ ಮೇಲ್ ಮಾಡಿ ನೋಡಲಾಗುವುದು, ಟಿವಿಯಲ್ಲಿ ಬರ್ತಾ ಇದೆ.
ನೋಡ್ಲಾಗ್ತಾ ಇದೆ. ಶುಭಾಶಯಗಳು. ಅಂದಾಗ ಈ ವರ್ಷ ಯಾರ ಮುಂದೆಯೂ ಯಾವುದೇ ಕಷ್ಟ ಬರುವುದಿಲ್ಲ, ಏಕೆಂದರೆ ಸಹಜ ಯೋಗಿಗಳಿದ್ದೀರಾ, ಸೋಮಾರಿಗಳಾಗಬಾರದು. ಸಮಯ ಪ್ರಮಾಣ ಈ ಹೊಸ ವರ್ಷದಲ್ಲಿ ಎಲ್ಲರೂ ವಿಶೇಷವಾಗಿ ಈ ಲಕ್ಷ್ಯವನ್ನ ಇಟ್ಟುಕೊಳ್ಳಬೇಕು. ಏನೆಲ್ಲ ಖಜಾನೆಗಳು ಪ್ರಾಪ್ತವಾಗಿವೆ, ಸಮಯ, ಸಂಕಲ್ಪ, ಗುಣ, ಶಕ್ತಿ, ಜ್ಞಾನ, ಎಲ್ಲದಕ್ಕಿಂತ ದೊಡ್ಡ ಖಜಾನೆ ಸಂಕಲ್ಪ, ಶ್ರೇಷ್ಠ ಸಂಕಲ್ಪ, ಶುದ್ಧ ಸಂಕಲ್ಪ. ಈ ಎಲ್ಲ ಖಜಾನೆಗಳನ್ನು ಪ್ರತಿನಿತ್ಯ ಸಫಲ ಮಾಡಿಕೊಳ್ಳಬೇಕು. ಚೆನ್ನಾಗಿ ಹಂಚಿ, ದಾತನ ಮಕ್ಕಳು ಮಾಸ್ಟರ್ ದಾತರಾಗಿರಿ, ಚೆನ್ನಾಗಿ ಹಂಚಿರಿ. ಏಕೆ ಸಫಲ ಮಾಡಿಕೊಳ್ಳುವುದು ಎಂದರೆ ಅರ್ಥ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವುದು. ಅಂದಾಗ ಇದೇ ಈ ವರ್ಷದ ವಿಶೇಷತೆ ಸದಾ ಕಾಯಂ ಇಟ್ಟುಕೊಳ್ಳಬೇಕು. ಸಫಲ ಮಾಡಿದೀರಾ ಅಂದ್ರೆ ಸಫಲತೆ ಇದ್ದೇ ಇರತ್ತೆ. ಎಲ್ಲಾರು ಹೇಳ್ತೀರಾ ಅಲ್ವಾ, ಸಫಲತೆ ನಮ್ಮ ಜನ್ಮಸಿದ್ಧ ಅಧಿಕಾರವಾಗಿದೆ ಎಂದು. ಇದೆಯಾ ಅಧಿಕಾರ? ಅಂದಾಗ ಸಫಲ ಮಾಡಿಕೊಳ್ಳಿ, ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳಿ. ಯಾವುದೇ ಕಾರ್ಯ ಮಾಡಿ ಒಂದಲ್ಲ ಒಂದು ಖಜಾನೆಯನ್ನು ಸಫಲ ಮಾಡುತ್ತಾ ಹೋಗಿ ಮತ್ತು ಸಫಲತೆಯ ಅನುಭವವನ್ನ ಮಾಡುತ್ತಾ ಹೋಗಿ. ಯೋಚಿಸಿರಿ, ಸಫಲತೆಯ ಅಧಿಕಾರ ತಾವು ಬ್ರಾಹ್ಮಣ ಆತ್ಮರ ವಿನಃ ಮತ್ತೆ ಯಾರ ಅಧಿಕಾರವಾಗಲು ಸಾಧ್ಯ? ಯಾಕೆ? ಏಕೆಂದರೆ ಬಾಬ್ದಾದರವರು ತಮಗೆ ಸಫಲತಾ ಭವದ ವರದಾನವನ್ನು ಕೊಟ್ಟಿದ್ದಾರೆ. ಬಾಬ್ದಾದರವರು ಸದಾ ಹೇಳುತ್ತಾರೆ, ಒಬ್ಬೊಬ್ಬ ಬ್ರಾಹ್ಮಣ ಆತ್ಮ ಸಫಲತೆಯ ನಕ್ಷತ್ರವಾಗಿದ್ದಾರೆ, ಸಫಲತಾ ಸ್ವರೂಪರಾಗಿದ್ದಾರೆ. ಸಫಲತೆಯ ನಕ್ಷತ್ರಗಳಾಗಿದ್ದೀರಾ ಅಥವಾ ಪರಿಶ್ರಮದ ನಕ್ಷತ್ರಗಳ? ಬಾಬ್ದಾದರವರು ಎಲ್ಲ ಮಕ್ಕಳನ್ನು ಸಫಲತೆಯ ನಕ್ಷತ್ರವಾಗಿ ಸಫಲತಾ ಸ್ವರೂಪದಲ್ಲಿ ನೋಡುತ್ತಾರೆ. ನೆನಪಿದೆಯಾ ಬ್ರಹ್ಮ ಬಾಬಾ ಆದಿಯಲ್ಲಿ ಎಷ್ಟು ಸಮಯದಲ್ಲಿ ಎಷ್ಟೆಲ್ಲ ಸಫಲ ಮಾಡಿಕೊಂಡರು, ಎಲ್ಲವನ್ನ ಸಫಲ ಮಾಡಿದರು. ಅಂತಿಮದವರೆಗೆ ತಮ್ಮ ಸಮಯವನ್ನು ಸಫಲ ಮಾಡಿದರು. ಬಲೆ ಕರ್ಮಾತೀತ ಆಗಿದ್ದರು, ಮತ್ತೆಯೂ ಸಹ ಎಷ್ಟೆಲ್ಲ ಪತ್ರಗಳನ್ನು ಬರೆಯುತ್ತಿದ್ದರು. ಸಮಯವನ್ನು ಸಫಲ ಮಾಡಿಕೊಂಡ್ರು ಅಲ್ವಾ? ಲಾಸ್ಟ್ ದಿನದವರೆಗೆ ಮುಖದಿಂದ ಮಹಾವಾಕ್ಯಗಳನ್ನು ಉಚ್ಚಾರಣೆ ಮಾಡಿದ್ದಾರೆ. ಲಾಸ್ಟ್ ದಿನದವರೆಗೆ ಎಲ್ಲವನ್ನು ಸಫಲ ಮಾಡಿಕೊಂಡಿದ್ದಾರೆ. ಆದ್ದರಿಂದ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಂಡರು. ಅಂದಾಗ ತಂದೆಯನ್ನು ಅನುಸರಿಸಿರಿ. ವಾಸ್ತವದಲ್ಲಿ ಸಂಗಮಯುಗದ ಒಂದೊಂದು ಸಂಕಲ್ಪ, ಒಂದೊಂದು ಗಳಿಗೆ ಸಫಲ ಮಾಡಿಕೊಳ್ಳುವುದೇ ಸಫಲತಾ ಮೂರ್ತಿ ಆಗುವುದಾಗಿದೆ.
ಎಲ್ಲರೂ ನಿಶ್ಚಯದಿಂದ ಹೇಳುತ್ತೀರಾ ಅಲ್ವಾ, ಬ್ರಹ್ಮ ತಂದೆಯ ಜೊತೆ ನಮಗೆ ಬಹಳ ಪ್ರೀತಿ ಇದೆ ಎಂದು. ಅಂದಾಗ ಪ್ರೀತಿಯ ಗುರುತಾಗಿದೆ. ಏನು ತಂದೆಗೆ ಪ್ರಿಯವಾಗಿದೆ ಅದು ಮಕ್ಕಳಿಗೂ ಪ್ರಿಯವಾಗಬೇಕು. ಸಮಯ, ಸಂಕಲ್ಪ, ಸರ್ವ ಖಜಾನೆಗಳು ಸಫಲವಾಗಬೇಕು, ವ್ಯರ್ಥ ಆಗಬಾರದು. ಪ್ರೀತಿಯ ಗುರುತಾಗಿದೆ ತಂದೆಯನ್ನು ಅನುಸರಿಸುವುದು. ಬ್ರಹ್ಮ ತಂದೆಯ ವಿಶೇಷತೆ ಏನ್ ತೋರ್ಸಿದ್ರು? ಬಾಬಾ ಏನ್ ವಿಶೇಷತೆ ತೋರ್ಸಿದ್ರು? ಏನ್ ಯೋಚನೆ ಮಾಡ್ತಾ ಇದ್ರು ಅದು ಸೆಕೆಂಡಿನಲ್ಲಿ ಮಾಡ್ತಾ ಇದ್ರು. ಕೇವಲ ಯೋಚನೆ ಮಾಡ್ತಿರ್ಲಿಲ್ಲ, ಕೇವಲ ಪ್ಲಾನ್ ಮಾಡ್ತಾ ಇರ್ಲಿಲ್ಲ, ಪ್ರಾಕ್ಟಿಕಲ್ ಅಲ್ಲಿ ಮಾಡಿ ತೋರಿಸಿದ್ದಾರೆ. ಆ ರೀತಿ ಇದ್ರು ಅಲ್ವಾ? ಫಾಲೋ ಮಾಡ್ತೀರಾ ಅಲ್ವಾ? ಮಾಡ್ತೀರಾ ಅಲ್ವಾ ಅಂತಾರೆ ಬಾಬ್ರವರು. ಒಳ್ಳೆಯದು. ಇಂದು ಬಹಳಷ್ಟು ಜನ ಬಂದಿದ್ದೀರಾ ಹೊಸ ವರ್ಷವನ್ನು ಆಚರಿಸಲು. ಒಳ್ಳೆಯದು. ಒಂದು ವೇಳೆ ಹಾಲ್ ಚಿಕ್ಕದಾಗಿರಬಹುದು, ಆದ್ರೆ ಮನಸ್ಸು ಹೃದಯ ದೊಡ್ಡದಿದೆ ನೋಡಿ, ಹೃದಯ ದೊಡ್ಡದಿದೆ, ಅದಕ್ಕೆ ಎಲ್ಲರೂ ಸಮಾವೇಶ ಆಗ್ಬಿಟ್ಟಿದ್ದೀರಾ ಅಲ್ವಾ? ಇವತ್ತು ಸಭೆಯಲ್ಲಿ ಹದಿನೆಂಟು ಹತ್ತೊಂಬತ್ತು ಸಾವಿರ ಜನ ಅಣ್ಣಂದಿರು ಅಕ್ಕಂದಿರು ಕುಳಿತುಕೊಂಡಿದ್ರ ಆ ದಿವಸ ಮಿಲನಕ್ಕೆ. ಇಂದು ಸಭೆಯಲ್ಲಿ ಹದಿನೆಂಟು ಹತ್ತೊಂಬತ್ತು ಸಾವಿರ ಜನ ಅಣ್ಣಂದಿರು ಅಕ್ಕಂದಿರು ಕುಳಿತಿದ್ದಾರೆ ಅಂತ ದಾದಿ ಬಾಬ್ರವ್ರಿಗೆ ಹೇಳಿದ್ರು. ಬಾಬಾ ಹೇಳ್ತಾರೆ, ಎಲ್ಲರೂ ಹೊರಗೂ ಸಹ ಕುಳಿತು ಕೇಳುತ್ತಿದ್ದೀರಾ ಅಲ್ವಾ? ಹೊರಗೆ ಕುಳಿತಿರುವಂತಹವರು ಕೇಳ್ತಾ ಇದ್ದೀರಾ? ಅವರಂತೂ ಕಾಣೋದಿಲ್ಲ, ಎದುರುಗಡೆ ಕುಳಿತಿಲ್ಲ. ಬಾಬ್ದಾದರವರು ಕೇಳಿದ್ದಾರೆ, ಫಾರಿನಲ್ಲಿ ಎಲ್ಲರಿಗಿಂತ ಜಾಸ್ತಿ ಆಸ್ಟ್ರೇಲಿಯಾದವರು ರಾತ್ರಿ ಹನ್ನೆರಡು ಗಂಟೆಯವರೆಗೆ ಕುಳಿತುಕೊಳ್ತಾರೆ ಮತ್ತು ನಾಲ್ಕು ಗಂಟೆ ಅಮೃತ ವೇಳೆ ಯೋಗ ಮಾಡ್ತಾರೆ, ಯೋಗ ಮಾಡ್ಲಿಕ್ಕೆ ಎದ್ದೊಳ್ತಾರೆ. ಹನ್ನೆರಡು ಗಂಟೆವರೆಗೂ ಎದ್ದಿದ್ದು ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಿ ಮತ್ತೆ ಮಲಗಿದ್ರು ಕೂಡ ನಾಲ್ಕು ಗಂಟೆಗೆ ಅಮೃತ ವೇಳೆ ಎದ್ದೊಳ್ತಾರೆ, ಅಮೃತ ವೇಳೆ ತಪ್ಪಿಸೋದಿಲ್ಲ. ಅಂದಾಗ ಬಾಬ್ದಾದರವರು ಸಹ ಇವತ್ತು ಆಸ್ಟ್ರೇಲಿಯಾವನ್ನ ನೆನಪು ಮಾಡಿಕೊಂಡ್ರು. ಕೇಳ್ತಿದ್ದೀರಾ? ಇಲ್ಲಿ ಆಸ್ಟ್ರೇಲಿಯಾದವ್ರು ಯಾರಿದ್ದೀರಾ ಕೈ ಮೇಲ್ ಮಾಡಿ. ತ್ರಿಮೂರ್ತಿ ಶುಭಾಶಯಗಳು ಮೊದಲು ಆಸ್ಟ್ರೇಲಿಯಾದವರಿಗೆ, ಅನಂತರ ಎಲ್ಲರಿಗೂ. ಈ ವರ್ಷದ ಲಕ್ಷ್ಯವನ್ನ ತಿಳಿಸಲಾಗಿದೆ, ಸಫಲ ಮಾಡಿಕೊಳ್ಳಿ, ಸಫಲತೆ ಅಂತೂ ಇದ್ದೇ ಇದೆ. ಇದನ್ನ ಎಲ್ಲರೂ ಪಕ್ಕಾ ಮಾಡ್ಕೊಂಡಿದ್ದೀರಾ? ಸಫಲ ಮಾಡಬೇಕು, ವ್ಯರ್ಥ ಅಲ್ಲ. ಸಂಗಮ ಯುಗ ಸಮರ್ಥ ಯುಗವಾಗಿದೆ, ಸಫಲತೆಯ ಯುಗವಾಗಿದೆ, ವ್ಯರ್ಥದ್ದಲ್ಲ. ವ್ಯರ್ಥದ ಅರವತ್ಮೂರು ಜನ್ಮಗಳು ಏನು ವ್ಯರ್ಥ ನಡೀತೋ ಅದು ಸಮಾಪ್ತಿಯಾಗಿದೆ. ಈ ಚಿಕ್ಕ ಯುಗ ಸಫಲ ಮಾಡಿಕೊಳ್ಳುವ ಯುಗವಾಗಿದೆ. ಒಂದು ವೇಳೆ ಸಮಯ ಸಫಲ ಮಾಡಿಕೊಂಡರೆ ಭವಿಷ್ಯದಲ್ಲಿಯೂ ಸಹ ಅರ್ಧ ಕಲ್ಪದ ಪೂರ್ತಿ ಸಮಯ ರಾಜ್ಯ ಅಧಿಕಾರಿಗಳಾಗುತ್ತೀರಾ. ಒಂದು ವೇಳೆ ಆಗಾಗ ಸಫಲ ಮಾಡಿಕೊಂಡರೆ ರಾಜ್ಯ ಅಧಿಕಾರಿಯೂ ಸಹ ಆಗಾಗ ಆಗುತ್ತೀರಾ. ಸಮಯ ಸಫಲತೆಯ ಪ್ರಾರಬ್ಧ ಇದಾಗಿದೆ. ಶ್ವಾಸವನ್ನ ಸಫಲ ಮಾಡ್ಕೊಳ್ತಾ ಇದ್ದೀರಾ ಅಂದ್ರೆ ಇಪ್ಪತ್ತೊಂದು ಜನ್ಮಗಳಿಗಾಗಿ ಆರೋಗ್ಯವಾಗಿ ಇರುತ್ತೀರಾ. ನಡೀತಾ ನಡೀತಾ ಹಾರ್ಟ್ ಫೇಲ್ ಆಗೋದಿಲ್ಲ ಸತ್ಯಯುಗದಲ್ಲಿ. ಇಲ್ಲಿ ಕೆಲವ್ರದ್ದು ಹಾರ್ಟ್ ನಿಂತೋಗ್ಬಿಡತ್ತೆ, ಕೆಲವ್ರಿಗೆ ನರಗಳು ಬಂದಾಗ್ಬಿಡತ್ತೆ, ಅದೇನೂ ಆಗೋದಿಲ್ಲ ಸತ್ಯಯುಗದಲ್ಲಿ. ಜ್ಞಾನದ ಖಜಾನೆಗಳನ್ನು ಸಫಲ ಮಾಡಿಕೊಂಡಾಗ ಜ್ಞಾನದ ಅರ್ಥವಾಗಿದೆ ತಿಳುವಳಿಕೆ. ಅಲ್ಲಿ ಅಷ್ಟು ಬುದ್ಧಿವಂತರಾಗುತ್ತೀರಾ, ಅಲ್ಲಿ ಯಾವ ಮಂತ್ರಿಗಳ ಅವಶ್ಯಕತೆ ಇರುವುದಿಲ್ಲ. ಈ ಕಾಲದಲ್ಲಿ ನೋಡಿ, ಶಪಥ ತೆಗೆದುಕೊಳ್ಳುತ್ತಿದ್ದಂತೆಯೇ ಮೊದಲು ಮಂತ್ರಿಮಂಡಲ ತಯಾರು ಮಾಡುತ್ತಾರೆ. ಅಲ್ಲಿ ಸಾಥಿಯರಿರ್ತಾರೆ. ಸತ್ಯಯುಗದಲ್ಲಿ ಮಂತ್ರಿ ಇರುವುದಿಲ್ಲ. ರಾಯಲ್ ಫ್ಯಾಮಿಲಿಯ ಪ್ರತಿಯೊಬ್ಬರು ದರ್ಬಾರಲ್ಲಿ ಕುಳಿತುಕೊಳ್ಳುವಂತಹ ಕಿರೀಟಧಾರಿಗಳಾಗಿರುತ್ತಾರೆ. ರಾಯಲ್ ಫ್ಯಾಮಿಲಿ ಏನ್ ಕಡಿಮೆ ಇರೋದಿಲ್ಲ, ಬಲೆ ಸಿಂಹಾಸನದಲ್ಲಿ ಕುಳಿತುಕೊಳ್ಳುವುದಿಲ್ಲ, ಆದರೆ ಪದವಿ ಒಂದೇ ಸಮಾನ ಇರತ್ತೆ. ಆದ್ದರಿಂದ ಈ ರೀತಿ ಯೋಚಿಸ್ಬೇಡಿ, ಸಿಂಹಾಸನ ಬಹಳ ಚಿಕ್ಕದು ತಯಾರಾಗತ್ತೆ ಎಂದು. ಆದ್ರೆ ನೀವು ಕೂಡ ರಾಜ ದರ್ಬಾರಲ್ಲಿ ರಾಜ ಅಧಿಕಾರಿಗಳ ರೂಪದಲ್ಲಿರುತ್ತೀರಾ. ನಿಮ್ಮ ತಲೆಯ ಮೇಲೆಯೂ ಕಿರೀಟ ಇರತ್ತೆ, ಮತ್ತೆ ನಿಮ್ಗೆ ಪೂರ್ತಿ ಅಧಿಕಾರ ಇರತ್ತೆ. ಅಂದಾಗ ಏನಾಗ್ತೀರಾ? ನಂಬರ್ ಒನ್, ನಂಬರ್ ವಾರ ಏನಾಗ್ತೀರಾ? ನಂಬರ್ ವಾರ ಆಗ್ತೀರಾ, ನಂಬರ್ ಒನ್ ಆಗ್ತೀರಾ? ಅಂದಾಗ ಏನ್ ಮಾಡ್ಬೇಕು ಗೊತ್ತಿದೆಯಾ? ಸಾಹಸವನ್ನ ತೋರ್ಸಿದ್ರೆ ಇದಂತೂ ತುಂಬಾ ಒಳ್ಳೆಯದು. ಆದ್ರೆ ಫಸ್ಟ್ ನಂಬರ್ ಅವ್ರು ತಯಾರಾಗ್ಲಿಕ್ಕೆ ಮೊದಲು ವಿನ್ ಮಾಡ್ಬೇಕಾಗತ್ತೆ. ಮಾಡ್ತಾ ಇದ್ದೀರಾ ಅಲ್ವಾ? ಮಾಡ್ತೀರಾ? ಈ ರೀತಿ ಹೇಳ್ಬಾರ್ದು ಮಾಡ್ತಿದ್ದೀವಿ ಎಂದು ಬೇರೆಯವರು ಸಹ ಕೇಳ್ತಿದ್ದಾರೆ. ಇಂದು ಕೇಳಿದ್ರಲ್ವಾ, ಸಿಂದಲ್ಲಿದ್ದಂಥವರು ಬ್ರಹ್ಮ ಬಾಬರವರ ಸಾಥಿಯರು ಹಳಬರು, ಹ್ಮ್ ಆ ಸಮಯದಲ್ಲಿದ್ದವರೆಲ್ಲರೂ ತುಂಬ ಬಂದಿದ್ದಾರೆ. ಕೈ ಎತ್ತಿ ಅವರು ಚಿಕ್ಕ ಮಕ್ಕಳು ಎದ್ದೊಳಿ, ಪರಿವಾರಕ್ಕೆ ಪರಿವಾರವೇ ಬಂದಿದ್ದಾರೆ, ಒಳ್ಳೆಯದು. ಏನಾದ್ರೂ ಕಮಾಲ್ ಮಾಡಿ ತೋರಿಸ್ತೀರಾ ಅಲ್ವಾ? ಏನ್ ತೋರಿಸ್ತೀರಾ? ಅದಕ್ಕೆಲ್ಲರೂ ಹೇಳಿದ್ರು ಬಾಬಾ ಸಂದೇಶ ಕೊಡ್ತೀವಿ ಎಂದು. ಅದಂತೂ ಮಾಡ್ತಾ ಇದ್ದೀರಾ, ಒಳ್ಳೆಯದು. ಮೂವತ್ತೆಂಟು ಜನ ಬಂದಿದ್ದೀರಾ, ಏನ್ ಚಮತ್ಕಾರ ಮಾಡ್ತೀರಾ? ಹ್ಮ್ ಸಿಂಧ ಹೈದರಾಬಾದಿಂದ ಬಂದಿದ್ರು ಬಾಬ್ರೂರ ಮಿಲನಕ್ಕೆ. ಅದಕ್ಕೆ ಬಾಬಾ ಹೇಳ್ತಾರೆ, ಏನಾದ್ರೂ ಕಮಾಲ್ ಮಾಡಿ ತೋರಿಸ್ತೀವಿ ಬಾಬಾ ಎಂದು. ಅದಕ್ಕೆ ಬಾಬಾ ಕೇಳ್ತಾರೆ, ಏನ್ ಕಮಾಲ್ ಮಾಡಿ ತೋರಿಸ್ತೀರಾ? ಸರಿ ಬಿಡಿ, ಜಾಸ್ತಿ ಹೇಳೋದಿಲ್ಲ, ಚಿಕ್ಕ ಮಾತನ್ನ ಹೇಳಲಾಗತ್ತೆ. ಮಾಡ್ಲಿಕ್ಕೋಸ್ಕರ ತಯಾರ? ಸಣ್ಣ ಮಾತನ್ನ ಮಾಡ್ಲಿಕ್ಕೆ ಹೇಳಲಾಗತ್ತೆ. ರೆಡಿನಾ? ಮಕ್ಕಳು ಕೂಡ ಕಮಾಲ್ ಮಾಡ್ತೀರಾ ಅಲ್ವಾ? ಮೂವತ್ತೆಂಟು ಲಕ್ಷ ತಯಾರು ಮಾಡ್ತೀವಿ ಬಾಬಾ ಅಂತ ಮಕ್ಕಳು ಹೇಳಿದ್ರು ಬಾಬನ್ ಮುಂದೆ ಇದ್ದವರು. ಬಾಬಾ ಹೇಳ್ತಾರೆ, ಪದಮ ಗುಣದಷ್ಟು ಶುಭಾಶಯಗಳು. ನೀವಂತೂ ದೊಡ್ಡ ಮಾತೆ ಹೇಳ್ಬಿಟ್ರಿ, ಆದ್ರೆ ಬಾಪ್ದಾದ ಚಿಕ್ಕ ಮಾತನ್ನ ಹೇಳುತ್ತಿದ್ದಾರೆ.
ಒಬ್ಬೊಬ್ಬರು ಒಬ್ಬೊಬ್ಬರನ್ನು ಕರೆತನ್ನಿ. ಒಬ್ಬೊಬ್ಬ ಬಿಕೆ ಒಬ್ಬೊಬ್ಬರನ್ನ ಕರೆತನ್ನಿ. ತರ್ತೀರಾ? ತರ್ಬೇಕಲ್ವಾ? ಒಬ್ಬೊಬ್ಬರನ್ನ ಕರ್ಕೊಂಬನ್ನಿ ಸಾಕು ಅಂತಾರೆ ಬಾಬಾ. ಈಗ ಫಸ್ಟ್ ಅಷ್ಟು ಮಾಡಿ. ಮಕ್ಕಳಿದ್ದೀರಾ? ಮಕ್ಕಳು ಮಕ್ಕಳನ್ನ ಕರ್ಕೊಂಡ್ ಬನ್ನಿ, ದೊಡ್ಡವರು ದೊಡ್ಡವರನ್ನ ಕರ್ಕೊಂಡ್ ಬನ್ನಿ, ಮಾತೆಯರು ಅಣ್ಣಂದಿರು ಅಕ್ಕಂದಿರನ್ನ ಕರ್ಕೊಂಡ್ ಬನ್ನಿ. ಆದ್ರೆ ಒಬ್ಬರು ಒಬ್ಬರನ್ನ ಕರ್ಕೊಂಡು ಬರ್ಬೇಕು. ಈ ಗ್ರೂಪ್ ನೋಡಿ ಹ್ಮ್ ನೀವು ಇವ್ರಿಗೆ ಗೈಡ್ ಮಾಡ್ಬೇಕು. ಮುಂದಿನ ವರ್ಷ ಕರ್ಕೊಂಡ್ ಬರ್ತೀರಾ ಅಲ್ವಾ? ಡಬಲ್ ಗ್ರೂಪ್ ತಗೊಂಡ್ ಬರ್ಬೇಕು. ಬಾಪ್ದಾದ ಇದನ್ನೇ ಬಯಸ್ತಾರೆ. ಎಲ್ಲಿಂದ ಪ್ರಾರಂಭವಾಯಿತು ಅಲ್ಲಿಗೆ ಪ್ರತ್ಯಕ್ಷವಾಗಬೇಕು. ದಯೆ ಬರುತ್ತೆ ಅಲ್ವಾ? ಬ್ರಹ್ಮ ಬಾಬರವರ ದೇಶದ ವಾಸಿಗಳಾಗಿದ್ದೀರಾ ಅಂದಾಗ ದೇಶವಾಸಿಗಳ ಜೊತೆ ಪ್ರೀತಿ ಇದೆ ಅಲ್ವಾ? ನಿಮ್ಮ ಬಳಿ ಖಜಾನೆಗಳು ಬಹಳ ಇವೆ. ಗುಣಗಳ ಖಜಾನೆ ಎಷ್ಟು ದೊಡ್ಡದಿದೆ, ಶಕ್ತಿಗಳ ಖಜಾನೆ ಎಷ್ಟು ದೊಡ್ಡದಿದೆ ಅಂದಾಗ ಗುಣದಾನ, ಶಕ್ತಿಗಳ ದಾನ ಮಾಡುವಂತಹ ಮಾಸ್ಟರ್ ದಾತರಾಗಿರಿ. ಯಾರೆಲ್ಲ ಬಂದಿದ್ದೀರಾ ಅವರೆಲ್ಲರೂ ನಿಮ್ಮ ಸಂಬಂಧ ಸಂಪರ್ಕದಲ್ಲಿ ಯಾರೂ ಬಂದರೂ ಅವರಿಗೆ ಒಂದಲ್ಲ ಒಂದು ಗುಣ ಶಕ್ತಿಯ ಉಡುಗೊರೆಯನ್ನ ಕೊಡಬೇಕು. ಯಾರೂ ಬರೀ ಕೈಯಲ್ಲಿ ಹೋಗಬಾರದು. ಏನೂ ಇಲ್ಲ ಅಂದ್ರೆ ಬಾಬರವರ ಸಂದೇಶದ ಮಧುರ ಮಹಾವಾಕ್ಯಗಳನ್ನ, ಮಧುರ ಮಾತುಗಳ ಉಡುಗೊರೆಯನ್ನ ಕೊಡಿ. ಪ್ರಪಂಚದವರಂತೂ ಯಾವುದೇ ಉತ್ಸವ ಆಗತ್ತೆ ಅಲ್ವಾ, ಹಬ್ಬ ಹರಿದಿನಗಳಾಗತ್ತಲ್ವಾ, ಆಗ ಪರಸ್ಪರದಲ್ಲಿ ಸಿಹಿಯನ್ನ ಹಂಚ್ತಾರೆ, ಬಾಯಿ ಸಿಹಿ ಮಾಡಿಸ್ತಾರೆ. ಆದ್ರೆ ಬಾಪ್ದಾದ ಹೇಳ್ತಾರೆ, ಬಾಯಿ ಸಿಹಿ ಅಂತೂ ಮಾಡಿಸ್ಲೇಬೇಕು, ಆದ್ರೆ ತಮ್ಮ ಮಧುರ ಮುಖವನ್ನ ತೋರಿಸ್ಬೇಕು. ಕೇವಲ ಬಾಯಿ ಸಿಹಿ ಮಾಡೋದಷ್ಟೇ ಅಲ್ಲ, ನಿಮ್ಮ ಮುಖನೂ ಮಧುರವಾಗಿರಬೇಕು. ಅಷ್ಟು ಮಧುರತೆ ಜಮಾ ಆಗಿದೆ ಅಲ್ವಾ? ಯಾರು ಹಂಚುತ್ತೀರಾ ಅವ್ರು ಭರ್ಪೂರಾಗಿ ಇರ್ತೀರಾ. ಮತ್ತು ಈ ಖಜಾನೆಗಳನ್ನ ಎಷ್ಟು ಹಂಚ್ತೀರಾ ಅಷ್ಟು ವೃದ್ಧಿ ಆಗತ್ತೆ, ಕಡಿಮೆ ಆಗೋದಿಲ್ಲ. ಈ ವರ್ಷ ನೋಟ್ ಮಾಡ್ಕೋಬೇಕು, ಯಾರೆಲ್ಲ ಆತ್ಮರ್ ಬಂದ್ರು ಅವ್ರಿಗೇನಾದ್ರೂ ಕೊಟ್ಟಿದೀವ ನೋಡ್ಕೊಳ್ಬೇಕು. ಒಂದ್ ವೇಳೆ ಕೇಳುವಂತಹವರೇ ಇಲ್ಲ, ನೀವೇನಾದ್ರೂ ಹೇಳಿದ್ರೆ ಬಾಬರವರ ಸಂದೇಶ ಕೇಳಲಿಕ್ಕೆ ಇಷ್ಟ ಇಲ್ಲ, ಅವ್ರು ಕೇಳಲ್ಲ ಅಂದ್ರೆ ಮಧುರ ಶಕ್ತಿಶಾಲಿ ದೃಷ್ಟಿಯನ್ನ ಕೊಡಬೇಕು. ಆದ್ರೆ ಅವಶ್ಯವಾಗಿ ಕೊಡಬೇಕು, ಖಾಲಿ ಯಾರು ಹೋಗ್ಬಾರ್ದು. ಇದಂತೂ ಸಹಜ ಅಲ್ವಾ, ಅಥವಾ ಕಷ್ಟನಾ? ಒಳ್ಳೆಯದು. ಒಂದು ಸೆಕೆಂಡಲ್ಲಿ ಮನಸ್ಸಿನ ಡ್ರಿಲ್ ನೆನಪಿದೆಯಾ? ಪ್ರತಿಯೊಬ್ಬರೂ ಪೂರ್ತಿ ದಿನದಲ್ಲಿ ಎಷ್ಟು ಬಾರಿ ಈ ಡ್ರಿಲ್ ಮಾಡ್ತೀರಾ ಅದನ್ನ ನೋಟ್ ಮಾಡ್ಕೊಳ್ಳಿ. ಈ ಮನಸ್ಸಿನ ಡ್ರಿಲ್ ಎಷ್ಟು ಬಾರಿ ಮಾಡ್ತೀರಾ ಅಷ್ಟು ಸಹಜ ಯೋಗಿ, ಸರಳ ಯೋಗಿ ಆಗುತ್ತೀರಾ. ಒಂದು ಕಡೆ ಮನಸ್ಸ ಸೇವೆ, ಮತ್ತೊಂದು ಕಡೆ ಮನಸ್ಸಿನ ಎಕ್ಸರ್ಸೈಸು. ಈಗೀಗ ನಿರಾಕಾರಿ, ಈಗೀಗ ಫರಿಷ್ಠ. ಬ್ರಹ್ಮ ತಂದೆ ತಾವು ಫರಿಷ್ಠೆಗಳನ್ನು ಆಹ್ವಾನ ಮಾಡುತ್ತಿದ್ದಾರೆ.
ಫರಿಷ್ಠೆ ಆಗಿ ಬ್ರಹ್ಮ ತಂದೆಯ ಜೊತೆ ತಮ್ಮ ಮನೆ ನಿರಾಕಾರ ರೂಪದಲ್ಲಿ ಹೋಗಬೇಕು, ನಂತರ ದೇವತೆಗಳಾಗಬೇಕು. ಒಳ್ಳೆಯದು. ನಾಲ್ಕು ಕಡೆಯಿಂದ ಬಹಳ ಬಹಳ ನೆನಪು, ಪ್ರೀತಿ. ಯಾರೆಲ್ಲ ಕಾರ್ಡ್ಸ್ ರೂಪದಲ್ಲಿ, ಪತ್ರಗಳ ರೂಪದಲ್ಲಿ ಬಾಬರವ್ರ ಹತ್ರ ಕಳಿಸಿದ್ದೀರಾ, ಯಾರ್ದೆಲ್ಲ ನೆನಪು ಪ್ರೀತಿ ಬಾಬನ ಬಳಿ ಬಂದಿದೆ, ಬಾಬ್ದಾದರವರಿಗೆ ಗೊತ್ತಿದೆ. ಪ್ರತಿಯೊಬ್ಬ ಮಗು ಇದೇ ತಿಳ್ಕೊಳ್ತಾರೆ, ನನ್ನ ನೆನಪು ಬಾಬರವರಿಗೆ ಕೊಡಬೇಕು ಎಂದು. ಆದ್ರೆ ಸಿಕ್ಕಬಿಟ್ಟಿದೆ. ನೆನಪು ಪ್ರೀತಿ ಕೊಡುವವರು ಬಹಳ ಮುದ್ದು ಮಕ್ಕಳು ಬಾಬನ ಸನ್ಮುಖದಲ್ಲಿ ಇದ್ದೀರಾ. ಆದ್ದರಿಂದ ಬಾಪ್ದಾದ ಹೇಳುತ್ತಾರೆ, ಪ್ರತಿಯೊಬ್ಬ ಮಗು ತನ್ನ ತನ್ನ ಹೆಸರಿನಿಂದ ಶುಭಾಶಯಗಳು ಮತ್ತು ಹೃದಯದ ಆಶೀರ್ವಾದವನ್ನು ಸ್ವೀಕಾರ ಮಾಡಿ. ತಾವೆಲ್ಲರಿಗೂ ನವ ಜೀವನ, ನವಯುಗ ಮತ್ತು ನವವರ್ಷದ ಬಹಳ ಬಹಳ ಪದಮ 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 ಗುಣದಷ್ಟು ಶುಭಾಶಯಗಳು ಮತ್ತು ಹೃದಯದ ಆಶೀರ್ವಾದಗಳು, ನೆನಪು, ಪ್ರೀತಿ ಮತ್ತು ನಮಸ್ಕಾರಗಳು. ನಾವೆಲ್ಲ ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಬಾಪ್ದಾದರವರು ಎಲ್ಲ ಮಕ್ಕಳಿಗೆ ಹೊಸ ವರ್ಷದ ಶುಭಾಶಯವನ್ನ ಕೊಟ್ಟರು. ನಾಲ್ಕು ಕಡೆಯ ಮಧುರ, ಬಹಳ ಮಧುರ, ಬಹಳ ಪ್ರಿಯ ಮಕ್ಕಳಿಗೆ ಪದಮ ಪದಮ ಗುಣದಷ್ಟು ಹೊಸ ವರ್ಷದ ಶುಭಾಶಯಗಳು. ಇದೇನ್ ಗಳಿಗೆ ಕಳೆದು ಹೋಯಿತು, ಇದಾಗಿದೆ ವಿದಾಯಿ ಮತ್ತು ಬದಾಯಿಯ ಗಳಿಗೆ. ಒಂದು ಕಡೆ ವಿದಾಯಿ ಕೊಡುವುದು ಏನು, ತಮ್ಮಲ್ಲಿ ಸಂಪನ್ನ ಆಗುವುದರಲ್ಲಿ ಕಡಿಮೆ ಅನುಭವ ಮಾಡುತ್ತಿದ್ದೀರಾ, ಅದಕ್ಕೆ ವಿದಾಯಿ. ಸದಾಕಾಲಕ್ಕಾಗಿ ವಿದಾಯಿ ಕೊಡಬೇಕು ಮತ್ತು ಮುಂದೆ ಹಾರ್ಲಿಕ್ಕೋಸ್ಕರ ಬದಾಯಿ ಶುಭಾಶಯಗಳು. ಬದಾಯಿ ಹೋ ಬದಾಯಿ ಹೋ ಬದಾಯಿ ಹೋ ಅಂತಾರೆ ಬಾಬಾ. ಶುಭಾಶಯಗಳು ಶುಭಾಶಯಗಳು ಶುಭಾಶಯಗಳು. ನಮ್ಮೆಲ್ಲರ ಕಡೆಯಿಂದ ಬಾಬ್ದಾದರವರಿಗೆ ಬಹಳ ಬಹಳ ಶುಭಾಶಯಗಳು ಶುಭಾಶಯಗಳು. ವರದಾನ: ಸ್ಮೃತಿಯನ್ನು ಅನುಭವದ ಸ್ಥಿತಿಯಲ್ಲಿ ಸ್ಥಿತ ಮಾಡಿಕೊಳ್ಳುವಂತಹ ನಂಬರ್ ಒನ್ ವಿಶೇಷ ಆತ್ಮ ಆಗಿರಿ. ವರದಾನದ ವಿಶ್ಲೇಷಣೆ: ಎಲ್ಲ ಬ್ರಾಹ್ಮಣ ಆತ್ಮರ ಆಂತರಿಕದಲ್ಲಿ ಇದೇ ಸಂಕಲ್ಪ ಇರುತ್ತೆ, ನಾವು ವಿಶೇಷ ಆತ್ಮ ನಂಬರ್ ಒನ್ ಆಗಬೇಕೆಂದು. ಆದರೆ ಸಂಕಲ್ಪ ಮತ್ತು ಕರ್ಮದ ಅಂತರವನ್ನು ಸಮಾಪ್ತಿ ಮಾಡಲು ಸ್ಮೃತಿಯನ್ನು ಅನುಭವದಲ್ಲಿ ತನ್ನಿ. ಹೇಗೆ ಕೇಳುವುದು, ತಿಳಿದುಕೊಳ್ಳುವುದು ನೆನಪಿರತ್ತೆ, ಹಾಗೆ ಸ್ವಯಂವನ್ನು ಆ ಅನುಭವದ ಸ್ಥಿತಿಯಲ್ಲಿ ತರಬೇಕು. ಇದಕ್ಕಾಗಿ ಸ್ವಯಂ ಮತ್ತು ಸಮಯದ ಮಹತ್ವವನ್ನು ತಿಳಿದು ಮನಸ್ಸು ಮತ್ತು ಬುದ್ಧಿಯನ್ನು ಯಾವುದಾದರೂ ಅನುಭವದ ಆಸನದಲ್ಲಿ ಸೆಟ್ ಮಾಡಿಕೊಂಡಾಗ ನಂಬರ್ ಒನ್ ವಿಶೇಷ ಆತ್ಮ ಆಗುತ್ತೀರಾ. ಸ್ಲೋಗನ್: ಕೆಟ್ಟದರ ರೀಸನ್ನು ಬಿಟ್ಟು ಒಳ್ಳೆಯದರ ರೇಸ್ ಮಾಡಿ. ಕೆಟ್ಟದರ ರೀಸ್ ಮಾಡುವುದು ಬಿಟ್ಟು ಒಳ್ಳೆಯದರ ರೇಸ್ ಮಾಡಿ. ಒಳ್ಳೆಯದು.
ಇಂದಿನ ಅವ್ಯಕ್ತ ಇಶಾರೆ, ಈ ಸಂಗಮ ಯುಗದಲ್ಲಿ ಬಾಪ್ದಾದರವರ ವಿಶೇಷ ಕೊಡುಗೆಯಾಗಿದೆ ಸಂತುಷ್ಟತೆ. ಒಂದು ಸಂತುಷ್ಟತೆಯ ವಿಶೇಷತೆ ಅನ್ಯ ವಿಶೇಷತೆಗಳನ್ನು ಸಹಜವಾಗಿ ತನ್ನ ಸಮೀಪ ತರುವುದು. ಆದರೆ ಸದಾ ಸಂತುಷ್ಟರಾಗಿ ಇರಿ. ಪರಿಸ್ಥಿತಿಗಳು ಎಷ್ಟೇ ಪರಿವರ್ತನೆ ಆಗಬಹುದು, ಆದರೆ ಸಂತುಷ್ಟತೆಯ ಸ್ಥಿತಿಯನ್ನು ಪರಿಸ್ಥಿತಿ ಬದಲಾಯಿಸಲಾಗುವುದಿಲ್ಲ. ಪರಿಸ್ಥಿತಿ ಇರುವುದೇ ಬದಲಾಗುವಂತಹದ್ದು. ಆದರೆ ಸ್ವಸಂತುಷ್ಟತೆಯ ಸ್ಥಿತಿ ಸದಾ ಪ್ರಗತಿಶೀಲವಾಗಿದೆ. ಓಂ ಶಾಂತಿ.